ಒಂದು ಸಾರಿ ನೀ ಹೇಳಿಬಿಡು, ಕಾಡಬೇಡ ನೀ ಹೇಳಿಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂತ ನಿಜವನ್ನು ಹೇಳಿಬಿಡು. ನನ್ನಾನೆ ನಿನ್ನಾನೆ ಒಂದೇನೆ ಎಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು, ನನ್ನಾನೆ ನಿನ್ನಾನೆ ಒಂದೇನೆ ಎಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು ಮುಚ್ಚಿಟ್ಟ ಮಾತು ಹೇಳು ನೀ.
ನಾ ಕೊಟ್ಟ ಮುಗುಬಟ್ಟ ತಗುದೇನ, ಜೀವನದ ಪ್ರೀತಿ ಉಗುದೇನ. ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮರತೇನ. ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮರತೇನ. ನಾ ಕೊಟ್ಟ ಮುಗುಬಟ್ಟ ತಗುದೇನ, ಜೀವನದ ಪ್ರೀತಿ ಉಗುದೇನ. ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮರತೇನ. ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮರತೇ.
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನಿಂದು ನಮ್ಮೂರ ಕ್ಲಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನೀನು ನಮ್ಮೂರ ಕ್ಲಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೇನಿ, ಮನಸ್ಸಿಗಾತು ತ್ರಾಸ. ಮನಸ್ನ್ಯಾಗ ಕಾಡಿ ಮಾಡಿದೆಲ್ಲ ಮೋರೆ ತಿರುಗಿ ಮಂದ ಆಸ. ಓ ಓ ಓ ಓ ಓ.
ಹುಡುಗಿ ನಿನ್ನ ಮೈ ಮೈ ತೋರ್ಸಕತ್ತಿ ನೈ ನೈ, ಹುಡುಗಿ ನಿನ್ನ ಮೈ ಮೈ ತೋರ್ಸಕತ್ತಿ ನೈ ನೈ. ಸಂಧ್ಯಾ ಹಿಡ್ದ ಜಗ್ಗಲಿನ ನಾ ನಿನ್ನ ಕೈ ಹಾಕಿದ ಚೂಡಿ ಕಾಂತವ ಬೌಡಿ, ಹಾಕಿದ ಚೂಡಿ ಕಾಂತವ ಬೌಡಿ, ತಳಗ ಮಿಂಚತವ ಕೆಂಪ ತೊಡಿ. ಹುಡುಗಿ ನಿನ್ನ ಮೈ ಮೈ ತೋರ್ಸಕತ್ತಿ ನೈ ನೈ, ಸಂಧ್ಯಾ ಹಿಡ್ದ ಜಗ್ಗಲೆ ನಾ ನಿನ್ನ ಕೈ ಹಾಕಿದ ಚೂಡಿ ಕಾಂತವ ಬೌಡಿ, ಹಾಕಿದ ಚೂಡಿ ಕಾಂತವ ಬೌಡಿ, ತಳಗ ಮಿಂಚತವ ಕೆಂಪ ತೊಡಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರುತ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರುತ್ತೈತಿ, ನೆನಪ ಬರುತ್ತೈತಿ, ಮನಸ್ಸಾಗ ಏನೇನು ಆಗತೈತಿ, ನೆನಪ ಬರುತ್ತೈತಿ, ಮನಸ್ಸಾಗ ಏನೇನು ಆಗತೈತಿ.
ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ನಕ್ಕಿದ್ದೆನ ಹುಡುಗಿ ನನ್ನ ಬಡಿವಾರಕ. ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ನಕ್ಕಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ನಕ್ಕಿದ್ದೆಲ್ಲ ಹುಡುಗಿ ನನ್ನ ಬಡಿವಾರಕ. ಬಂದತೇನ ನಿನಗ ಬಂದತೇನ ಊರನ ಸೊಕ್ಕ, ಹೊಂದತ್ನ್ಯಾಗ ಕೈ ಕೊಟ್ಟಿ ನೀ ಅದಕ್ಕ. ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಹೊಂದತ್ನ್ಯಾಗ ಕೈ ಕೊಟ್ಟಿ ನೀನು ಯಾಕ?
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟೇನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟೇನಿ ಕೈ. ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ, ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ. ಮಾಡಿದ ಪ್ರೀತಿಗೆ ಉರ್ಲ ಹಾಕೊಂಡ್ ಸಾಯಿ, ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ.
ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡೆ ಹಾಕಿ ನಿನ್ನ ಸುಡತಿದ್ನ. ಲವರ್ಸ ತಾಳದ ಆದ ಗುಂಗಿನಾಗ ಸಿಕ್ಕಂಗ ಕುತ್ತ ಕುಡಿತಿದ್ನ. ಲವರ್ಸ ತಾಳದ ಆದ ಗುಂಗಿನಾಗ ಸಿಕ್ಕಂಗ ಕುತ್ತ ಕುಡಿತಿದ್ನ. ಏನ ಎತ್ತೇಳ ಗೆಳತಿ ನಿನ್ನ ಲೆಕ್ಕ, ಅಳಗಾಲ್ ಹಚ್ಚಿದಿ ಮೂವತ್ತು ಸಾವಿರ ರೊಕ್ಕ. ನಾಚಿಕಿ ಬರಬೇಕ ಬ್ಯಾರೆದವನ ಪ್ರೀತಿ ಮಾಡಾಕ ಜೋಡಿ ಬಾಳಾಕ. ನಾಚಿಕಿ ಬರಬೇಕ ಬ್ಯಾರೆದವನ ಪ್ರೀತಿ ಮಾಡಾಕ ಜೋಡಿ ಬಾಳಾಕ.
ಅದ ಗದ್ದಲ್ದಾಗ ಇಪ್ಪತ್ತಾರು ತಾಸು ನಡೀತೈತಿ ಅಜ್ಜನ್ ಪ್ರಸಾದ.
ನೀ ಯಾರು ವಾ ತಾಯಿ? ಗಣಿ ಎಲ್ಲಮ್ಮ ದೇವಿಕ್ಕಿಂತ ದೊಡ್ಡಾಕಿ.
ನಾನು ಅದ ಮೂರನೇ ಮುತ್ಯನ್ ಪದ ಗಟ್ಟೆ ಹಿಡ್ದಕ್ಕೆ ಅದೀನಿ.
ಅಯ್ಯೋ, ನೀನಾ ನನ್ನ ಪ್ರೇಮದ ರತ್ನ? ಗಟ್ಟಿ ಹಿಡಿದ ಗುರುವಿನ ಪಾದ ಬೆಟ್ಟ, ಈಗ ನಂದ ನೀ ಮುಟ್ಟ ಹೃದಯ. ಆ ನಂತರ ಏನ ಆ ಹೃದಯ ಏನಂತೈತಿ ಕೇಳ, ಆ ನಂತರ ನನಗ ನಿನ್ನ ಉತ್ತರ ಹೇಳ.
ಅಯ್ಯೋ, ಇಂಥ ಮುತ್ತಿ ನಿನ್ನ ಹೃದಯ ಇಟ್ಕೊಂಡ್ಯಾ?
ಹೌದು, ಮತ್ತ ನೀ ಪುಟ್ಟಿ ಇರುವಾಗಲೇ ಈ ಪುಟ್ಟ ಹೃದಯದಲ್ಲಿ ನಿನ್ನನ್ನು ಇಟ್ಟು ಅನೇಕ ವರ್ಷಗಳಾತ ನನ್ನ ಚಿನ್ನ.
ಯವ್ವನ ಹೆಂಗ್ ಮಾಡ್ಲಿ ಮತ್ ನಿನ್ ಮಾತಿಗೆ ಹೆಂಗ್ ಉತ್ತರ ಕೊಡ್ಲಿ ನಾನೀಗ?
ನೀ ಹೆಂಗಾರ ಮಾತಾಡ, ಅದು ನನಗ ಕಾಮಕಸ್ತೂರಿ ಹೂವು ಆಗ್ತೈತಿ. ನೀ ಬರೇ ಮನದಾಗ ಮಾತಾಡಿದ್ರ ಅದು ನನಗ ಮಲ್ಲಿಗೆ ಹೂವು ಆಕೈತಿ. ನೀನ್ ಈಗ ನನ್ನ ಕೈ ಹಿಡಿದ್ರ ಶಿವನಂತ ಮಗನ್ ಹಡ್ದ ಸಂಸಾರ ಮಾಡೋನು. ಹೆಂಗಂತಿ?
ಈಗಿರಾಕ ಮನಿ ಕೊಟ್ಟತ್ತಿಲ್ಲ ಮತ್ತ.
ಇರಾಕ್ ಮನಿ ಅಷ್ಟ ಯಾಕೆ ಲೇ ರತ್ನ? ಹತ್ತಾಕ ಕಾರ್ ಐತಿ, ಬಿತ್ತಾಕ ಹೊಲ ಐತಿ, ರೊಕ್ಕ ಒತ್ತಾಕ ತಿಜುರಿ ಐತಿ, ಮೆತ್ತನ ಬೆನ್ನಿ ಇಡಾಕ ಗಡಿಗೈತಿ, ಬಣ್ಣದ ಸೀರೆ ಉಡ ನನ್ನ ಹೃದಯ ಎಂಬ ಮಾಡಿ ಹತ್ತಾಕ ಭಾರವಾದ ಮೆಟ್ಟಿಲೈತಿ, ನಿನಗ ರಾತ್ರಿ ಹಾಲ ಕುಡಿಸ್ಯಾಕ ಬಂಗಾರದಂತ ಬಟ್ಟಲೈತಿ, ಮುಂದೆ ಹುಟ್ಟೋ ಕೂಸಿಗೆ ಜೊಟ್ಟಲಕ್ ರಿಕ್ಕ ಹಾಕಿ ಹಾಡಿ ಮಲಗಸಾಕ ನನ್ನ ಮನ್ಯಾಗ ಬೆಳ್ಳಿ ತೊಟ್ಟಲೈತಿ.
ಅಯ್ಯೋ ರಾಮ, ನಿನ್ನ ಮಾತು ಕೇಳಿದ್ರೆ ಸುಂಟ್ರ ಗಾಳಿ ಬಂದ್ ಕಟ್ಟನ್ ಸೊಂಟದ ಮ್ಯಾಗ ಕುಂತಂಗ ಆಗೈತಿ. ಮತ್ ಇದ ಹುರುಪನ ಜಾಡ್ಸುರ್ ಬಾ.
ಮತ್ತ ಇದ ಹುರುಪ್ನ್ಯಾಗ ನಂದೊಂದ್ ಸ್ವಲ್ಪ ಹಿಡ್ಕೊಂಡು ಆನಂದ ಪಡಿಬಾಲ. ನಿನಗೂ ಆನಂದ, ನನಗೂ ಆನಂದ.
ಏನ್ ಹಿಡ್ಕೋಬೇಕು?
ಕೈಯ.
ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ.
ರಿಂಗ ರಿಂಗ ಕಿವಿಯಾನ ಜಮಕಿ ಎಲ್ಲರ ತಂದೆಯ ಹುಡುಕಿ, ರಿಂಗ ರಿಂಗ ಕಿವಿಯಾನ ಜಮಕಿ ಎಲ್ಲರ ತಂದೆಯ ಹುಡುಕಿ, ಹುಡುಗಿ ಗಗದಿ ಕಣ್ಣಾಕಿ ಜಗ್ಗ ಬಾಳೈತಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದೊಳಗ ಕನುವಾಕಿ, ರಿಂಗ ರಿಂಗ ಕಿವಿಯಾನ ಜಮಕಿ ಎಲ್ಲರ ತಂದೆಯ ಹುಡುಕಿ, ರಿಂಗ ರಿಂಗ ಕಿವಿಯಾನ ಜಮಕಿ ಎಲ್ಲರ ತಂದೆಯ ಹುಡುಕಿ. ರಾಣಿಯರ ಒಳಗ ಮಹಾರಾಣಿ, ಅರವತ ಹಳ್ಳಿರ ಜನರಾಣಿ, ಎಲ್ಲೈತ ನಿನ್ನ ಅರಮಾನಿ, ಯಾವರ ರಾಜನ ಮಗಳ ನೀ. ರಾಣಿಯರ ಒಳಗ ಮಹಾರಾಣಿ, ಅರವತ ಹಳ್ಳಿರ ಜನರಾಣಿ, ಎಲ್ಲೈತ ನಿನ್ನ ಅರಮಾನಿ, ಯಾವರ ರಾಜನ ಮಗಳ ನೀ. ಎಲ್ಲೈತ ನಿನ್ನ ಅರಮಾನಿ, ಯಾವರ ರಾಜನ ಮಗಳ ನೀ. ಎಲ್ಲೈತ ನಿನ್ನ ಅರಮಾನಿ, ಯಾವರ ರಾಜನ ಮಗಳ ನೀ. ರಿಂಗ ಕಿವಿಯಾನ ಜಮಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜಮಕಿ ಎಲ್ಲರ ತಂದೆಯ ಹುಡುಗಿ. ಜಾತ್ರೆಗ ತಿರುಗುನು ಚಂದನಕ, ಜೋಕಾಲಿ ಆಡೋನು ಬೆಳತನಕ, ಕೈ ಮಾಡಿ ಕೇಳಿದ ಕೊಡಿಸತೇನ, ನಿನಗ ಜಾತ್ರೆ ಮಾಡಿಸತೇನ. ಜಾತ್ರೆಗ ತಿರುಗುನು ಚಂದನಕ, ಜೋಕಾಲಿ ಆಡೋನು ಬೆಳತನಕ, ಕೈ ಮಾಡಿ ಕೇಳಿದ ಕೊಡಿಸತೀನ, ನಿನಗ ಜಾತ್ರೆ ಮಾಡಿಸತೇನ. ಕರೆ ಹೇಳ ಬರ್ತಿಲ್ಲ ನೀ, ನನಗ ಸಿಗತಿಲ್ಲ ನೀ. ಕರೆ ಹೇಳ ಬರ್ತಿಲ್ಲ ನೀ, ನನಗ ಸಿಗತಿಲ್ಲ ರಿಂಗ ರಿಂಗ ಕಿವಿಯಾಗ ಜುಮುಕಿ ಎಲ್ಲರ ತಂದಿಯ ಹುಡುಕಿ. ಲಾ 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 ಲಾ.
ನಿನ್ನ ಸಲುವಾಗಿ ಅಳಗಲ ನನ್ನ ಜೀವನ, ಮೆಚ್ಚ ಬರತಿತ್ತ ಚಿಲ್ಲರ ಎಣ್ಣ, ಬಿಟ್ಟ ನಿಂತಿಯ ನೇನಂತು ಮಾನ, ಅದಕ್ಕ ನೋಡಾತಿ ದಿವಸಕ್ಕ ಒಬ್ಬನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡುತ್ತಾರ ಮೆಂಬರ್ನ, ಈ ಮೆಂಬರ್ನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡುತ್ತಾರ ಮೆಂಬರ್ನ, ಈ ಮೆಂಬರ್ನ. ಶಬಾಸ್ ಲೇ ರಾಮ, ಹೆಂಗ ಹೋಗದ್ಲೇಪ್ಪ ಈ ಜಂಗಿ ಕುಸ್ತಿ?
ಇಲ್ಲಿ ನಿತ್ತು ಭಾಳ ಮಾತಾಡ್ಬ್ಯಾಡ್ಲಿ ಜಾಸ್ತಿ. ದೇವ್ರ ಪುಣ್ಯಲಿದ್ದ ಇವತ್ತು ನಾ ಹಿಡ್ದೇವ್ ಕುಸ್ತಿ. ಇವತ್ತಿದ್ದ ಚಲೋಲಿ ನಮ್ಮಿಬ್ಬರ ನಮ್ಮ ನಮ್ಮ ಮನ್ಯಾಗ ನಮ್ಮಿಬ್ಬರ ವಸ್ತಿ.
ಲೇ ರತ್ನ, ನೀ ಇವನು ಮುಟ್ಟಿ ನೀ ಕೆಟ್ಟಿ. ಯಾಕಂದ್ರ ಒಂದ್ ಮೊನ್ನೆ ಒಂದು ಕಂದ್ ಹಾಕಿ ನಾಯಿ ತಿಂದ ನಾನು,
ಏನ್ ಹಾಕಿದ್ದ?
ಕಂದ್ ಹಾಕಿದ್ ನಾಯಿ
ನಾ ಏನು ಬಿಡಂಗಿಲ್ಲ ನೀ.
ಇಂಥವ್ನ್ ಲವ್ ಮಾಡ್ತೀಯ ನೀನು?
ದಾಬಾದ್ ಗಿರಕ್ಕೆ, ದಾಬಾದ್ ಗಿರಕ್ ಅಂದ್ರೆ ಏನು?
ಇಷ್ಟು ತಿಳಿವಲ್ದೇ ನಿನಗ? ದಾಬಾದಾಗ ನೋಡು, ಕಸ ನುಗ್ಸ್ತಾನ,
ಹಾ,
ಮತ್ ಮುಸುರಿ ತಿಕ್ತಾನ, ಅವರು ಗಗರಿನೂ ಹೋಗಿತಾನ ಇವ.
ಯಾರು
ಅವ್ರ ಡಾಬಾದವರು
ಮತ್ತೇನು ಮಾಡ್ತಾನ?
ಎಲ್ಲಾನು ಮಾಡ್ತಾನ ಅಲ್ಲಿ.
ಅದ ಇನ್ನೊಂದು ಅದನ್ನು ಹೋಗಿತೇನ.
ಅದೇ ಬೇಡ,
ಹಂಗಾರ ಮತ್ತ ಹೆಂಗ್ ಮಾಡ್ಲಿ ಮತ್ತ?
ಅದಕ್ಕೆ ಯಾಕೆ ವಿಚಾರ ಮಾಡ್ತಿ? ನೀ ಆರಾಮಾಗಿರ್ಬೇಕಂದ್ರ ನನ್ನ ಮಾತು ಕೇಳ.
ಹ್ಮ್
ನಿನಗಿಂತ ಮೊದಲು ಎದ್ದ ಕಸ ಮುಸ್ರಿ ಮಾಡಿ ನೀರು ತಂದು ಇಟ್ಟ, ನಿನಗ ಚಾ ಮಾಡಿ ಕೊಟ್ಟ, ಗಿರ್ನಿ ಇದ್ದ ಹಿಟ್ಟು ತಂದಿಟ್ಟ, ರೊಟ್ಟಿ ಮಾಡಕ್ಕ ತಟ್ಟಿ ಮುಂದಿಟ್ಟ, ನಿನಗ ನೀರು ಕಾಸಿ ಕೊಟ್ಟ, ಹೊಳಪಾಗಂಗ ಗಲ್ಲಕ್ಕೂ ಪೌಡರ್ ಇಟ್ಟ, ನಿನ್ನ ಪಲ್ಲಂಗದ ಮ್ಯಾಗ ಕುಂದಿರ್ಸಿ ನಿನ್ನ ಲೊಚ ಲೊಚ ನಿಕ್ಕಿ ಬೆಲ್ಲ ಕೊಡ್ತಾನಲ್ಲ ಅಂತ ರಾಜ್ಕುಮಾರ್ ನೀ ಕೈ ಹಿಡಿ.
ಹ್ಮ್
ಇನ್ನ ಏನ ಬಿಟ್ಟಿ ನೋಲಿ, ಮುಸುರಿ ಒಂದ್ ತಿಕ್ಕಿ ಬಿಟ್ರೆ ಬರಬ್ಬರಿ ಆಕತ್.
ಅಂತ ಗಂಡ ಎಲ್ಲದನ ನನಗ ಅವ ಬೇಕ ತೋರ್ಸನ. ಎಲ್ಲದನ ಅಂತ ಗಂಡ,
ಏ ರವಿ ಎಲ್ದಾನು ಬೇಗ ಹೇಳ.
ತಡಿ ತಡಿ, ಯಾಕೆ ಬಿಡ್ಕೋತಿ? ನೀ ಯಾಕೆ ಏನವನ ಇಲ್ಲೇ ಅದಾನ ತಡಿ,
ಹಾ ಹೇಳ ಹೇಳ.
ಎಲ್ಲದನ ಅಂತ ಗಂಡ ತೋರ್ಸ. ಏ ಸುಮ್ಮನಿರ್ಲಿ, ನಾವು ನಂಬುತ್ತೀನಿ, ಬಾಳ ನಂಬಿಕಸ್ತಾನ ನಾವ. ಹೇಳಂತ ಗಂಡ ಎಲ್ಲದನ ಹೇಳನ.
ಹಾ ನಂಬ ನಂಬ.
ಇಲ್ಲೇ ಅದಾನ್ಲೇ ಇವನೇ ಈ ಬೌದ್ಧರ ಗಂಡು ಬೆಂಕಿ ಚೆಂಡು.
ನೀನ? ಅಯ್ಯೋ ನನ್ನ ಬೌದ್ಧರ ಗಂಡ, ಜೋಳದ ಅಂಟಿಗೇನ ಮಗ ಬೌದ್ಧರ ಗಂಡ ಅಂತ.
ಯಾಕೆ ನನಗೇನು ನನಗೇನಾಗೈತಿ?
ನಿನಗೇನಾಗೈತಿ? ನಿನಗೇನಾಗ ಜೋಳ ದಂಟಿಗೆ ಅಲ್ಲ ಮತ್ತೇನು?
ಹಾಂ, ನನಗೇನು ಕೆಲಸ ಎಲ್ಲ ನಿಗಂಗಿಲ್ಲ ಅಂತ ಏನು?
ಇದೆಲ್ಲ ನೀ ಮಾಡಿ ತೋರಿಸ್ತೀಯೇನು?
ನಿನಗೆ ನಂಬಿಕೆ ಇರ್ಲಿಕ್ಕಂದ್ರ ರಾತ್ರಿ ಫಸ್ಟ್ ನೈಟ್ ಇರ್ತದಲ್ಲ, ಅವತ್ತೆಲ್ಲ ಟೆಸ್ಟ್ ಮಾಡ್ಕೋ.
ಹಾ, ಫಸ್ಟ್ ಏನು ಬಿಡಂಗಿಲ್ಲ ನೀವು.
ಈ ಎಲ್ಲ ಕೆಲಸ ಕೊಟ್ಟ ರಾತ್ರಿ ನಿನ್ನ ಮಡಿ ಹೊಲಕ್ಕೆ ನೀರು ಬಿಟ್ಟ ಕರೆಂಟ್ ಹೋಗೋ ತನಕ ಹೆಂಗ ನೀರು ಬಿಡ್ತಾನ ನೋಡ ಈ ರವಿ ರಾಜ ಹುಲಿ.
ಹಂಗಾರ ಇದ ಹೊರಪನ ಜಾಡ್ಸೋಣ ಬಾ.
ಹೊಡಿ ಕಿತ್ತು ಗಿಂಡಿಲಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟದ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡೆಯಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತಿನಿ ನಾಯಿಂದ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಗೌಡನ ಹೆಣಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋದಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ ಬಿತ್ತ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನಮ್ಮ ಮೇಲ ಗೆಳತಿ ಬಳ ಹಂಬಲ. ನನ್ನ ಬಾಳ ಏಳು ಹಣ್ಣಾಗೈತ ನೀ ಹೊದ ಮ್ಯಾಗ. ಲಾ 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 ಲಾ.
ಹಂಗ್ಯಾಕ್ ಬಗಳ್ಕೊತ ಬೆನ್ ಹತ್ತೈತಿ ಬೇಬರ್ಸಿ? ಊರಾನ ಮಂದಿದು ಕೂನ ಗುರ್ತ ಇಲ್ಲ ನಿನಗ? ಹೊಳ್ಳಿ ಹೊಕ್ಕಿವ ಏನ ಕೊಡ್ತು ಎದಿಲ್ವ ಅಲ್ವಾ ಮಗಳ ರತ್ನವ, ಎಲ್ಲಿದೀವ? ಒಂದ್ ತಪ್ಪ ನಿಮ್ಮ ಅಪ್ಪ ಬಂದಾನ ಬಾ.
ಇಲ್ಲೇ ಅದಿನೋ ಯಪ್ಪ.
ನೀ ಇಲ್ಲೇ ಯಾಕೆ ಇವ್ರು ಕೂಡ ನಿಂತು ನಿಮ್ಮ ಅವನ್ ಮಾವಿನ ಗೊಪ್ಪ
ಯಪ್ಪ, ನಾ ಸಂತೆಗೆ ಹೋಗಿ ಹಿಂಗ ಬರಕ್ ಕುಂತಿದ್ನ್ಯಾ, ಗಾ ಇವ್ರು ಅದಾರಲ್ಲ.
ಒಂಬತ್ತು ಹೊಡಿಯಾಕ ನಿನ್ನ ತರ್ಬಿಸಿ ನೂರ ಒಂಬತ್ತು ಮಾಡದಾರ ವಾಯಿ ಮಕ್ಳ. ನಡಿ, ನಿನಗ ಹೊರ ನೋಡಕ ಗಬ್ಬಡಿ ಸುಭಾಸ್ಕನಂತೆ ಹೊಂಟಿನಿ.
ನಮ್ಗೇನಾಗೈತ್ರಿ ಮಾವಾರ, ಗಗ್ಬಡಿ ಸುಭಾಷ್ ಅಣ್ಣಂತ ಈಗ ಹೊಕ್ಕಿರಿ?
ಏ ಇವನಿಗೆ ಬ್ಯಾಡ್ರಿ, ನನಗೆ ಕೊಡ್ರಿ. ನಿಮ್ಮ ಮಗಳ ಕೈಯ ಅಲ್ಲೇ ಬೀಳ್ತತ್ ನೋಡ್ರಿ.
ಅಲ್ಲಿ ಇದೇ ಅಲ್ಲಿ ಇದೇ ಈಗ ತುಪ್ಪದಾಗ ಹಾಕಿ ಇಡ್ತೀನಿ ಅಂತ ಹೇಳ ಮಕ್ಕಳ, ಎಮ್ಮಿ ಸೆಗಣಿ ಗಿಡಾಕತ್ತೀರಿ. ಎಲ್ಲದಕ್ಕೂ ಶಾನೆ ಆದ ನಿಮ್ ನಾನು ನಿಮಗ ಕೊಡುದಿಲ್ಲ.
ನೀ ಕೊಡ್ಲಿಕ್ಕಂದ್ರ ಮತ್ತಪ್ಪ ಅವ್ನ ಕುದುರೆ ಗಾಡಿ ಎಂಗೇಜ್ ಹೇಳಿ ರಾತ ರಾತ್ರಿ ಈಗಿನ ಹೊತ್ಕೊಂಡ್ ಹೊಡ್ತಾನ.
ಸಗಣ್ಯಾಗ ಯಾಕೆ ಇಡುನ್ರಿ ಮಾವಾರ, ಬಂಗಾರ ಡಬ್ಬ್ಯಾಗ ಇಡ್ತೀನಿ.
ಏ ಮಾವ, ಈ ಮಗ ಹಗರ್ ಹಿಡ್ತ ಮಗ ಇಲ್ಲ, ಬಂಗಾರ ಡಬ್ಬೆ ಅಂತ ಹೇಳಿ ಮುಂದೆ ನಿಂತು ಊಟದ ಖಾಲಿ ತಾಡ್ ತೋರ್ಸೋ ಮಗ ಅದ ನೀವ. ಇವನಿಗೆ ಕೊಡಬೇಡ, ನನಗ್ ಕೊಡು. ನಿಮ್ಮ ಮಗಳ ಕೈ ತುಪ್ಪದಾಗ ಬೀಳ್ತತ್ ನೋಡ್ರಿ.
ನಾನು ಯಾರ ಮತ್ತು ಕೇಳುದಿಲ್ಲ, ಯಾರಿಗಿ ಕೊಡುದಿಲ್ಲ. ಬಂಗಾರ ಪಲ್ಲಂಗದ ಮ್ಯಾಗ ನನ್ನ ಮಗಳ ಮೈ ವರ್ಷ ಅಡಗಿ ಮಾಡವ್ರನ್ನ ಕರ್ಸಿ ಹೋಳ್ಗಿ ತುಪ್ಪ ಮಾಡಿಸಿ ಇವಳಿಗೆ ದಿನ ತುತ್ತು ಮಾಡಿ ಉಣಿಸಿ ಯಾರು ಸಣ್ಣಗೆ ಚಪ್ಪರ್ಸಿ ಮಲಗ್ತಾರ ನೋಡ ಅವ್ರಿಗೆ ಕೊಡ್ತೀನಿ ನನ್ನ ಮಗಳನ್ನ.
ಏ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀವಿ ಹೋ ಮಾವ? ನಾನು ದಿವಸ ಮಾಡೋದು ಅದ ಕೆಲಸ. ನನ್ನಿಂದ ನಿನ್ನ ಮಗಳಿಗೆ ಏನೂ ತ್ರಾಸ ಆಗ್ಬಾರ್ದ, ಹಂಗ ಸಾವಕಾಸನ ಮಾಡ್ತೇನೆ. ನನಗೆ ಈ ಕೆಲಸ ನಂದು ಬಿ ಎ ಡಿಗ್ರಿನೂ ಆಗೈತಿ. ಹಗರಕ ಎತ್ತಿ ಬಾಯಿಗೆ ಮೆತ್ತಿ ಏಳು ತಲೆ ಒತ್ತಿ ಚಪ್ಪರ್ಸ್ ನಿದ್ದೆ ಮಾಡಿಸ್ತಾನ ನೋಡ್ತೇನು ಮತ್ತ.
ಇವನ್ ಮಾತು ಕೇಳ್ಬೇಡ್ರಿ ಮಾವರ. ಇವಳಿಗೆ ಬೇಕಂದ್ರ ದಿನಾ ನಾಲ್ಕು ಸಲ ಇವಳಿಗೆ ಕೈಯಾಗ ಕೊಡ್ತೀನಿ ಆಳ.
ಹೌದ್ರಲೇ ಚಕ್ಕ ನನ್ನ ಮಕ್ಕಳ, ಹಗಾರ್ಕ ಮಾವ ಅನ್ಕೋತ ಒಳಗ ಬರ್ತಾರ ಮಕ್ಕಳ. ನಿಮ್ಗಿಬ್ರಿಗೆ ಕೊಡಾಕಿದೇನು ಮಾ ಬರ್ತಾ ಸೀನನಲ್ಲ. ಇದು ಕಲಿಯುಗ ಐತ್ ಮಗಳ, ಕಲಿಯುಗ. ಬೇಕಂದ್ರ ಮಕ್ಕಳ ನಿಮ್ಗಿಬ್ರಿಗೆ ಕುರಿ ತಂಗಿ ಮುಂದೆ ಕುಸ್ತಿಡ್ಸ್ತೇನೆ. ಆಕಿನ ಯಾರು ಉಗದು ಬರ್ತಾರ ನೋಡ, ಅವಾಗ ನನ್ನ ಮಗಳು ಕೊಡ್ತೇನೆ.
ಆ ಚಂದ್ರಮ್ಮನ್ ಜೊತೆ ಹಿಡಿಸಿದ್ರ ಬಳತನಕ ಕುಸ್ತಿ ಹಿಡ್ತೀನಿ ನೋಡು.
ಮಾವಾರ, ನಾ ಕುಸ್ತಿ ಹಿಡಿಯಲ್ರಿ, ಒಳಗೆ ಚಡ್ಡಿ ಹಾಕಿಲ್ಲ.
ಹೌದಾ? ಎಳಕಿರುವಾಗ ಹಸಿರಿನ ಬಣ್ಣ, ವಯಸ್ಸಿರುವಾಗ ಕೆಂಪನ ಬಣ್ಣ, ಮುಪ್ಪಿನ ವೇಳೆ ಕಂಪನ ಬಣ್ಣ. ಇದು ಏನು ಹೇಳಿ ನನ್ನ ಮಗಳ ಕೈ ಹಿಡ್ಯಾಕ ಬರ್ಲಿ?
ಮಾವ, ಇದೇನು ನಮಗೆ ತಿಳಿವಲ್ಲಪ್ಪ.
ತಿಳಿ ತಿಳಿಯಾದ ತಿಳುಗೋಳಿಗಳಿಗೆ ಹೆಂಗ್ ಹೆಣ್ಣು ಕೊಡ್ತಾರ ಮಕ್ಕಳೇ?
ಇದೇನೋ ಮಾವ ತಿಳಿವಲ್ದು.
ಅದು ನಿಮ್ಮ ಮರಿ ಮಾರನು ಕರಿ ಮಾರಿ ನಿರ್ಲನಾಗೈತೆ. ಬರುವ ತಂಗಿ ಹೋಗೋಣ ಬಾ. ಈ ಅಡ್ಸ್ಯಾನ ಮಕ್ಕಳು ಏನ್ ಜೋಡಿ ನಮ್ದು.
ಏ ತಡ ತಡ್ರಿ, ಇದ್ರ ಉತ್ತರ ನೀವು ಅಂದ್ರಲ್ಲ ಅದ ಇರ್ಬೇಕಂತ ಕಾಣುತ್ತ. ಕುಂತ್ರು ನಿಂತ್ರು ಬಾರಿ ಅಕ್ಕಿ ನೆನಪಾಗತೈತಿ, ಎಲ್ಲಿ ನೋಡಿದರು ಆಕಿ ರೂಪ ಕಾಣತೈತಿ.
ಆಕಿ ನೆನಪಾಗತೈತಿ, ಎಲ್ಲೂ ನೋಡಿದರು ಆಕಿ ರೂಪ ಕಾಣತೈತಿ.
ಹೊಟ್ಟೆ ಹಸಿವಿಲ್ಲ ನಿದ್ದೆ ಹೆಂಗ ಹತ್ತತೈತಿ, ನಿದ್ದೆ ಹತ್ತಿದಾಗ ಮನ ನೆನಪಿಸತೈತಿ. ಅಕ್ಕಿ ಮರತೀರ ಅಕ್ಕಿ ಮರತೀರ ಅಕ್ಕಿ ಮರತೀರ ಬೇಕೇನು ಗೆಳೆಯ, ಮರಿತಾಳೇನು ಗೆಳೆಯ, ಮರಿತಾಳೇನು ಗೆಳೆಯ. ಅಕ್ಕಿ ಮರಳಿ ಸಿಕ್ಕಾಳೇನು ಗೆಳೆಯ, ಸಿಕ್ಕಾಳೇನು ಗೆಳೆಯ, ಸಿಕ್ಕಾಳೇನು ಗೆಳೆಯ. ಪ್ರೀತಿಯ ಪರಿವಳ ಹಾರಿ ಹೋತ ಗೆಳೆಯ.